ಭಯೋತ್ಪಾದನೆ ವಿರುದ್ಧದ ತನ್ನ ಹೋರಾಟದ ದೃಢ ಬದ್ಧತೆಯ ಭಾಗವಾಗಿ ಏಳು ಬಹುಪಕ್ಷೀಯ ಸಂಸದೀಯ ನಿಯೋಗವು ವಿವಿಧ ದೇಶಗಳಿಗೆ ಭೇಟಿ ನೀಡಿ ಅಲ್ಲಿ ಉನ್ನತ ಮಟ್ಟದ ಚರ್ಚೆಗಳಲ್ಲಿ ತೊಡಗಿವೆ. ಎನ್ಸಿಪಿ ಎಸ್ಸಿಪಿ ಸಂಸದೆ ಸುಪ್ರಿಯಾ ಸುಳೆ ನೇತೃತ್ವದ ಸರ್ವಪಕ್ಷ ನಿಯೋಗವು ಅಡಿಸ್ ಅಬಾಬಾದಲ್ಲಿರುವ ಎಯು ಪ್ರಧಾನ ಕಚೇರಿಯಲ್ಲಿ ಆಫ್ರಿಕನ್ ಒಕ್ಕೂಟದ ಶಾಂತಿ ಮತ್ತು ಭದ್ರತಾ ಮಂಡಳಿಯೊಂದಿಗೆ ಭಯೋತ್ಪಾದನಾ ನಿಗ್ರಹದ ಕುರಿತು ಚರ್ಚೆ ನಡೆಸಿತು. ಬಿಜೆಪಿ ಸಂಸದ ರವಿಶಂಕರ್ ಪ್ರಸಾದ್ ನೇತೃತ್ವದ ಮತ್ತೊಂದು ಸರ್ವಪಕ್ಷ ನಿಯೋಗವು ಫ್ರಾನ್ಸ್, ಇಟಲಿ ಮತ್ತು ಡೆನ್ಮಾರ್ಕ್ ಭೇಟಿಯನ್ನು ಪೂರ್ಣಗೊಳಿಸಿದ ನಂತರ ಲಂಡನ್ಗೆ ಆಗಮಿಸಿದೆ.
आतंकवाद के मामले पर पूरी चिंता रखेंगे।
ಮಾಧ್ಯಮಗಳೊಂದಿಗೆ ರವಿಶಂಕರ್ ಪ್ರಸಾದ್, ನಿಯೋಗವು ಇಲ್ಲಿಯೂ ಪರಿಣಾಮಕಾರಿಯಾಗಿ ನಿಲುವನ್ನು ಕಾಯ್ದುಕೊಂಡಿದೆ ಎಂದು ಹೇಳಿದರು.
और जैसा हमें बाकियों का वहाँ के लोगों का समर्थन मिला है, वही समर्थन इंग्लैंड में भी मिलेगा, हमें पूरा विश्वास है।
ಡಿಎಂಕೆ ಸಂಸದೆ ಕನಿಮೋಳಿ ಕರುಣಾನಿಧಿ ನೇತೃತ್ವದ ಮತ್ತೊಂದು ನಿಯೋಗವು ಸ್ಪೇನ್ನ ಮ್ಯಾಡ್ರಿಡ್ಗೆ ಆಗಮಿಸಿದ್ದು, ಸ್ಪೇನ್ನ ಭಾರತದ ರಾಯಭಾರಿ ನಿಯೋಗವನ್ನು ಬರಮಾಡಿಕೊಂಡರು. ಸಿಯೆರಾ ಲಿಯೋನ್ಗೆ ತೆರಳಿದ್ದ ಶಿವಸೇನಾ ಸಂಸದ ಡಾ ಶ್ರೀಕಾಂತ್ ಏಕನಾಥ್ ಶಿಂಧೆ ನೇತೃತ್ವದ ಸರ್ವಪಕ್ಷ ನಿಯೋಗವು ಅಲ್ಲಿನ ಭಾರತೀಯರನ್ನು ಭೇಟಿಯಾಗಿ ಭಯೋತ್ಪಾದನೆಯ ವಿರುದ್ಧದ ಹೋರಾಟದಲ್ಲಿ ಭಾರತದ ಸಾಮೂಹಿಕ ಸಂಕಲ್ಪ ಮತ್ತು ಏಕತೆಯನ್ನು ಸಾರಿದೆ. ಸದ್ಯ ಈ ನಿಯೋಗ ಲೈಬೀರಿಯಾದ ಮನ್ರೋವಿಯಾಕ್ಕೆ ಆಗಮಿಸಿದೆ. ಬಿಜೆಪಿ ಸಂಸದ ಬೈಜಯಂತ್ ಪಾಂಡಾ ನೇತೃತ್ವದ ಬಹುಪಕ್ಷ ನಿಯೋಗವು ಅಲ್ಜೀರಿಯಾಕ್ಕೆ ಭೇಟಿ ನೀಡಿದೆ. ಮತ್ತೊಂದೆಡೆ ಜೆಡಿಯು ಸಂಸದ ಸಂಜಯ್ ಕುಮಾರ್ ಝಾ ನೇತೃತ್ವದ ಉನ್ನತ ಮಟ್ಟದ ನಿಯೋಗವು ಕ್ವಾಲಾಲಂಪುರಕ್ಕೆ ಭೇಟಿ ನೀಡಿದೆ.